ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ಸಿಂಪಲ್ಲಾಗಿ ನಿನ್ನೆ ಲಂಚ್ಗೆ ಅಂತ ಮಾಡಿದ ಮೆಂತೆ ಪಲ್ಯ ಹಾಗೂ ನುಗ್ಗೆಕಾಯಿ ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ ನೋಡಿ, ಮೆಂತೆ ಪಲ್ಯ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಮೆಂತೆನ ತೊಳೆದು ಫ್ರೆಶ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. 4 ಹಸಿಮೆಣ್ಸಿಕಾಯಿನ ಉದ್ದುದ್ದ ಕಟ್ ಮಾಡಿದ್ದೀನಿ. ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು, ಉಳ್ಳಾಗಡ್ಡಿ ಬೇಕು ಅಂದರೆ ಹಾಕೋಬೋದು, ನನಗೆ ಪಲ್ಯದಲ್ಲಿ ಸ್ವಲ್ಪ ರುಚಿ ಅನಿಸುತ್ತೆ, ಅದಕ್ಕೆ ನಾನು ತೊಗೊಂಡಿದ್ದೀನಿ. ಇಲ್ಲಿ ಹೆಸರುಬೇಳೆ ನೋಡಿ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ದೆ. ಸೊ ಬನ್ನಿ ಇವಾಗ ಸಿಂಪಲ್ಲಾಗಿ ಮೆಂತೆ ಪಲ್ಯ ಮಾಡ್ಕೊಳ್ಳೋಣ. ತುಂಬ ಹೆಲ್ದಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಸೊ ಗ್ಯಾಸ್ ಮೇಲೆ ನೋಡಿ ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ನೋಡಿ ಸಾಸಿವೆ, ಸ್ವಲ್ಪ ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ. ಇದಕ್ಕೆ ನೋಡಿ ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಸ್ವಲ್ಪ ಖಾರ ಬಿಟ್ಮೇಲೆ ಉಳ್ಳಾಗಡ್ಡಿ, ಗಡ್ಡಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಉಳ್ಳಾಗಡ್ಡಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ನೋಡಿ ಅರಿಶಿನ, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೋಡಿ ಮೆಂತೆ ಪಲ್ಯನ ಸೇರಿಸ್ತಾ ಇದ್ದೀನಿ. ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಫ್ರೆಶ್ ಆಗಿದೆ. ಇದಕ್ಕೆ ನೋಡಿ ಇವಾಗ ನೆನೆಸಿಟ್ಕೊಂಡಿರೋ ಹೆಸರುಬೇಳೆನ ಸೇರಿಸಿ. ಹೆಸರುಬೇಳೆ ಹಾಕಿದ್ದೀನಿ ನೋಡಿ. ನೋಡಿ ಎಷ್ಟು ಕ್ವಾಂಟಿಟಿ ಇತ್ತು, ಹೇಗೆ ಕಡಿಮೆ ಆಯಿತು ಅಂತ. ಸೊ ಇದನ್ನು ಇವಾಗ ನೀರೇನೂ ಹಾಕೋಲ್ಲ ಸ್ನೇಹಿತರೆ. ಮುಚ್ಚಿ ಒಂದು 5 ನಿಮಿಷ ಬೇಳೆ ಸ್ವಲ್ಪ ಇದಾಗೋವರೆಗೂ ಬೇಯಿಸಿದರೆ ಆಯಿತು. ಅದ್ರ ಜೊತೆಗೆ ನೋಡಿ ಬಿಸಿ ರೊಟ್ಟಿ ಇವಾಗ ಮಾಡಿದ್ದೀನಿ, ಜೋಳದ ರೊಟ್ಟಿ.
ಸೊ ನೋಡಿ ಸ್ನೇಹಿತರೆ, ನೀರೇನು ಹಾಕಿಲ್ಲ. ಬೇಳೆ ಮತ್ತು ಪಲ್ಯದಲ್ಲಿ ನೀರಿರುತ್ತಲ್ಲ, ಅದರಲ್ಲೇ ಬೆಂದಿದೆ. ಸೊ ಪಲ್ಯ ರೆಡಿ ಸ್ನೇಹಿತರೆ. ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಸಿಂಪಲ್ ಮೆಂತೆ ಪಲ್ಯ. ಸೊ ಸ್ನೇಹಿತರೆ ನೋಡಿ, ಸಿಂಪಲ್ ಮೆಂತ್ಯ ಪಲ್ಯ, ರೊಟ್ಟಿ, ಮೊಸರು, ಇದು ಉಳ್ಳಾಗಡ್ಡಿ, ಸ್ವಲ್ಪ ಉಪ್ಪು ಮೊಸರು ಕಲಸಿರೋದು. ಸ್ನೇಹಿತರೆ ನೋಡಿ, ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನುಗ್ಗೆಕಾಯಿನ ತೊಗೊಂಡಿದ್ದೀನಿ, ಇವಾಗ ಕಟ್ ಮಾಡ್ಕೋಬೇಕು. ಬೇಳೆನ ಕುದಿಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಟಮಾಟಿನೂ ಕಟ್ ಮಾಡಿ ಹಾಕಿದ್ದೀನಿ ಅದ್ರ ಜೊತೆಗೇ. ನೋಡಿ, ತೊಗರಿಬೇಳೆ, ಹೆಸರುಬೇಳೆ ಎರಡು ಮಿಕ್ಸ್ ಇದೆ. ಬೇಳೆ ಟೊಮೆಟೊ ಹಾಕಿ ಇವಾಗ ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ಇದು 2 ವಿಸಿಲ್ ಆಗಬೇಕು. ಅಷ್ಟರಲ್ಲಿ ನಾವು ನುಗ್ಗೆಕಾಯಿನ ಕಟ್ ಮಾಡಿ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ ಬನ್ನಿ. ಸೊ ನುಗ್ಗೆಕಾಯಿನ ನೋಡಿ, ನಾರು ಈ ಥರ ಬರುತ್ತೆ. ಸೊ ಈ ಥರ ನೋಡಿ, ನಾರು ತೆಗೆದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ಹಾಕೋಬೇಕು. ನೋಡಿ, ಈ ನುಗ್ಗೆಕಾಯಿನೆಲ್ಲ ಕಟ್ ಮಾಡಿ ನೀರೆಲ್ಲ ಹಾಕಿದ್ದೀನಿ. ಇವಾಗ ಒಂದ್ಸಲ ತೊಳೆದ್ಬಿಟ್ಟು ಉಪ್ಪು ಹಾಕಿ ಒಂದು 5 ನಿಮಿಷ ಹೊರಗಡೆನೇ ಬೇಯಿಸ್ಕೋಬೇಕು ಸ್ನೇಹಿತರೆ. ಕುಕ್ಕರ್ಗೆ ಹಾಕಿದ್ರೆ ಎಲ್ಲನೂ ಹಣ್ಣಾಗಿ ಕುದ್ದು ರಾಡಿ ಆಗಿಬಿಡುತ್ತೆ. ಸೊ ಅದಕ್ಕೆ ಇದನ್ನು ಒಂದು 5 ನಿಮಿಷ ಬೇಯಿಸ್ತೀನಿ. ಅಷ್ಟರಲ್ಲಿ ಕುಕ್ಕರ್ ಕೂಡ ಸಿಟಿ ಆಗುತ್ತೆ. ಆಮೇಲೆ ಸಿಂಪಲ್ಲಾಗಿ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ನುಗ್ಗೆಕಾಯಿ ನೋಡಿ ಬೇಯೋಕಿಟ್ಟಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಒಂದು 5 ನಿಮಿಷ ಸ್ನೇಹಿತರೆ ರೆಡಿ ಆಗಿಬಿಡುತ್ತೆ. ಕುಕ್ಕರು ಕೂಗಾಗಿದೆ, ನುಗ್ಗೆಕಾಯಿ ಕೂಡ ಬೆಂದಿದೆ. ಬನ್ನಿ ಇವಾಗ ಸಿಂಪಲ್ಲಾಗಿ ಒಗ್ಗರಣೆ ಹಾಕೋಣ. ಅದಕ್ಕೆ ಸ್ವಲ್ಪ ಎಣ್ಣೆ. ಸೊ ಪಾತ್ರೆ ಕಾದ್ಮೇಲೆ ನೋಡಿ ಒಂದು 3 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ನಂತರ ಕರಿಬೇವು, ಉದ್ದಿನಬೇಳೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆದಮೇಲೆ ನೋಡಿ ಒಂದು ಉಳ್ಳಾಗಡ್ಡಿನ ಉದ್ದುದ್ದಾಗಿ ಹೆಚ್ಕೊಂಡು ಇಲ್ಲಿ ನೋಡಿ ಇವಾಗ ಇದಕ್ಕೆ ಇದು ಬೆಂದಿದೆ ಅಲ್ಲ ಬೇಳೆ, ಅದೆಲ್ಲ ಸ್ವಲ್ಪ ಕರ್ಕೊಂಬಿಡೋಣ.
ಇದಕ್ಕೆ ನೋಡಿ ಅರಿಶಿನ, ಖಾರದ ಪುಡಿ, ಯಾವುದೇ ರೀತಿಯಾದಂತಹ ಮಸಾಲೆ ಐಟಮ್ಗಳನ್ನು ಬಳಸ್ತಿಲ್ಲ ಸ್ನೇಹಿತರೆ. 1 ಸೆಕೆಂಡ್ ಸಾಟೆ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ನೋಡಿ ಬೇಯಿಸ್ಕೊಂಡಿರುವಂಥ ಬೇಳೆನ ಸೇರಿಸಿ. ಇದ್ರ ಜೊತೆಗೆ ನೋಡಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ ನುಗ್ಗೆಕಾಯಿನ, ಅದನ್ನು ಸೇರಿಸ್ಕೊ. ನಿಮಗೆ ಎಷ್ಟು ಗಟ್ಟಿ ಬೇಕು, ತೆಳುವು ಬೇಕು ನೋಡಿಕೊಂಡು ಸ್ವಲ್ಪ ನೀರನ್ನು ಅಡ್ಜಸ್ಟ್ ಮಾಡಿ. ಉಪ್ಪು, ನುಗ್ಗೆಕಾಯಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ದಪ್ಪುಪ್ಪು. ನಾನಿಲ್ಲಿ 4 ಟೊಮೊಟೊ ಬಳಸಿದ್ದೀನಿ ಬೇಳೆ ಕುದಿಬೇಕಾದ್ರೆ. ಸ್ವಲ್ಪ ಬೆಲ್ಲ. ನೋಡಿ ಸಾಂಬಾರು ಕುದೀತಾ ಇದೆ. ಇವಾಗ ಇದಕ್ಕೆ ನೋಡಿ ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ. ಸ್ನೇಹಿತರೆ, ಇದು ಕುದಿ ಬರ್ತಾ ಇದೆ. ಇವಾಗ ಒಂದು 2 ನಿಮಿಷ ಮುಚ್ಚಿ ಮುಚ್ಚಿ ಕುದಿಸ್ಕೊಳ್ಳೋಣ. ಅದು ನೊರೆ ಎಲ್ಲ ಕಮ್ಮಿ ಆಗುತ್ತೆ. ಆವಾಗ ಸಾಂಬಾರು ಸಖತ್ತಾಗಿ ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ನೋಡಿ ಸಾಂಬಾರು ಕುದೀತಾ ಇದೆ, ಘಮ್ ಅಂತ ಇದೆ, ರೆಡಿಯಾಗಿದೆ. ಸೊ ಇದು ಊಟಕ್ಕೆ ರೊಟ್ಟಿ ಜೊತೆ ಮೆಂತಿ ಪಲ್ಯ, ಅನ್ನಕ್ಕೆ ನುಗ್ಗೆಕಾಯಿ ಸಾಂಬಾರು. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಈ 2 ರೆಸಿಪಿ ಸಿಂಪಲ್ ಆಗಿರೋದು, ಒಂದು ಮೆಂತ್ಯ ಪಲ್ಯ ಮತ್ತು ನುಗ್ಗೆಕಾಯಿ ಸಾಂಬಾರು. ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು.